ನಿಮಗೆ ಯಾವ ವರಗಳನ್ನು ಬೇಕು ಕೇಳಿಕೊಳ್ಳಿ. ನೀವು ಬೇಡಿದ್ದ ವರವನ್ನು ಕೊಡುತ್ತೀರ ಮಕ್ಕಳೇ, ಬೇಡಿದ ವರವನ್ನು ಕೊಡುತ್ತೇನೆ.
ದೇವಾದಿ ದೇವ, ನಮಗ ಬೇಕಾಗಿರುವುದು ಅದೇ ಆ ಕರಿ ಕಂಚಿನ ಆಲದ ಮರಕ್ಕೆ ಮಲಗಿರುವ ಈ 700 ಕಾಪಜನಿಗಳು. ಇವುಗಳನ್ನು ಕೊಟ್ಟು ದಯಪಾಲಿಸಬೇಕು ನನ್ನಪ್ಪ, ದಯಪಾಲಿಸಬೇಕು.
ಏನೋ ತುಕ್ಕಪ್ಪರಾಯ, ಎಂತ ವರವನ್ನು ಬೇಡಿಕೊಂಡು, ಎಂತ ವರವನ್ನು ಬೇಡಿಕೊಂಡು. ಈ ವರವನ್ನು ಬಿಟ್ಟು, ಈ ವರವನ್ನು ಬಿಟ್ಟು ಬೆಳ್ಳಿ ಬಂಗಾರ ಮುತ್ತು ರತ್ನಗಳನ್ನು ಕೇಳಿಕೊಳ್ಳಪ್ಪ, ಮುತ್ತು ರತ್ನಗಳನ್ನು ಕೇಳಿಕೊಳ್ಳು, ನಾನು ನಿನಗೆ ಕೊಡುತ್ತೇನೆ. ಈ ವರವನ್ನು ಮಾತ್ರ ಬೇಡ ಮಕ್ಕಳೇ, ಬೇಡ ಬೇಡ ಬೇಡ.
ಇಲ್ಲ ಗುರುದೇವ, ನಾವು ಬಂದಿರುವುದು ಆ 700 ಕಾಮಜನಿಗಳಿಗಾಗಿ. ಅವುಗಳನ್ನು ಕೊಟ್ಟು ದಯ ಪಾಲಿಸಬೇಕು ನನ್ನಪ್ಪ, ದಯ ಪಾಲಿಸಬೇಕು.
ಏನೋ ಸೋಮರಾಯ, ತುಕ್ಕಪ್ಪರಾಯ, ಆ ವಿನಾಶೆಯನ್ನು ಬಾಯೊಂದು ಕೈ ಮಾಡಿ ಕರೆಬೇಡಿರಪ್ಪ, ಕೈ ಮಾಡಿ ಕರೆಬೇಡಿರಿ. ಆ ಕಾಮಜನಿಗಳಿಂದ, ಆ ಕಾಮಜನಿಗಳಿಂದ ನಿಮಗೆ ಸುಖವಿಲ್ಲ ಮಕ್ಕಳೇ, ಸುಖವಿಲ್ಲ ಮಕ್ಕಳೇ, ಸುಖವಿಲ್ಲ. ನೀವು ಮುಂದೆ ಆದಷ್ಟ ದುಃಖದ ಮಡಿದಲ್ಲಿ ಬೀಳುವುದು ಖಂಡಿತ. ಅದಕ್ಕಾಗಿ ಈ ವರವನ್ನು ಬಿಟ್ಟು ಮತ್ತಾವ ವರಗಳನ್ನು ಕೇಳಿಕೊಳ್ಳಿರಿ ಮಕ್ಕಳೇ, ನಾನು ನಿಮಗೆ ಕೊಡುತ್ತೇನಪ್ಪ, ಕೊಡುತ್ತೇನೆ.
ಇಲ್ಲ ಗುರುದೇವ, ನಾವು ಬೇಡದನ್ನು ಕೊಡುವ ಶಕ್ತಿ ನಿಮ್ಮಲ್ಲಿದೆ. ಏಕೆಂದರೆ ಅಜ್ಜ 6 ತಲೆ, ಮುತ್ಯ 3 ತಲೆ ಹಿಡಿದು ಗುರು ಎಂಬ ಮಾತು ನಮಗೆ ಗೊತ್ತು ಇದ್ದಿದ್ದಿಲ್ಲ. ಅದಕ್ಕೆ ಈ ಅರಿವಿನ ಜನ್ಮಕ್ಕೆ ಬಂದ ಮೇಲೆ ಮೂಲ ಗುರುವಿನ ಕಾಣಬೇಕೆನ್ನುವ ಮನಸ್ಸು ಮಾಡಿ ಹಗಲು 3 ತಿಂಗಳು, ರಾತ್ರಿ 3 ತಿಂಗಳು ಅನ್ನ ನೀರ ಕಾಡದೆ ಹುಲಿ ಹಳ್ಳ ನವಿಲು ಹಳ್ಳ, ಹುಲಿ ಸಿಂಹ ಸಾರಂಗ ಮೃಗ ಪ್ರಾಣಿಗಳನ್ನು ಎದುರಿಸಿ ಇದೇ ಈ ಕ್ಯಾಮಣ ನನ್ನ ಮಟ್ಟಿಗೆ ಬಂದು ಶೀತಳ ಗುಂಡವನ್ನು ಕಂಡೆವು ನೋಡು ಗುರುದೇವ.
ಅಲ್ಲಿ ಆ ಶೀತಳ ಗುಂಡದ ನೀರವನ್ನು ಕುಡಿದು ಆನಂದದಿಂದ ಮನೆಗಿರುವ 700 ಕಾಮಜಗಳು ಕಂಡೆವು ಗುರುದೇವ. ಅವುಗಳನ್ನು ಕೊಟ್ಟು ದಯ ಪಾಲಿಸಬೇಕು.
ಗುರುದೇವ, ಅಲ್ಲಿ ಮಾಂಕಾಳೇಶ್ವರ ಮಾತೆ ದರ್ಶನ ಪಡೆದುಕೊಂಡು ಧನ್ಯರಾದೆವು. ಆ ತಾಯಿ ಆಶೀರ್ವಾದದಿಂದ ಸುಂದರ ಜಡೆಯ ಉಗ್ಗರ ಗಣ್ಣ ಇಂಥ ಗುಗ್ಗಳ ಹೊಗೆ ಸುಗಂಧದಲ್ಲಿ ನಮ್ಮ ಸದ್ಗುರುವಿನ ದರ್ಶನ ಪಡೆದುಕೊಂಡು ಧನ್ಯರಾದೆವು ತಂದೆ, ಧನ್ಯರಾದೆವು.
ಗುರುದೇವ, ಈಗ ನೀವು ಏನು ಬೇಡುತ್ತೀರಿ ಬೇಡಿರಿ, ಬೇಡಿದನು ಕೊಡುತ್ತೇನೆಂದು ಈ ಮಾತು ತಾವೇ ಹೇಳಿದ್ದೀರಿ. ಈಗ ನಮ್ಮ ಮನಸ್ಸಿನಲ್ಲಿ ನಟ್ಟಿರುವುದು ಆ 700 ಕಾಮಜನಗಳು, ಅವುಗಳನ್ನು ಕೊಟ್ಟು
ದಯಪಾಲಿಸಬೇಕು ನನ್ನಪ್ಪ, ದಯಪಾಲಿಸಬೇಕು.
ಇವರಿಗೆ ಏನು ಬೇಡುತ್ತೀರಿ ಬೇಡಿರಿ, ಬೇಡಿದ್ದು ಕೊಡುತ್ತೇನೆಂದು ನಾನೇ ಮೋಸ ಹೋದೆ.
ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ, ಆ ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ ಇವರಿಗೆ, ಮೋಸ ಹೋದನಲ್ಲ. ಬೇಡಿದ್ದ ಕೊಡುವೆನೆಂದು ಮಾತನ್ನು ಕೊಟ್ಟೆ, ಬೇಡಿದ್ದ ಕೊಡುವೆನೆಂದು ಮಾತನ್ನು ಕೊಟ್ಟೆ.